ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಳಬಾಗಿಲು ವೈಕುಂಠ ಏಕಾದಶಿ ಕಾರ್ಯಕ್ರಮಕ್ಕೆ ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಹಾಗೂ ದೇವರ ಭಕ್ತಾದಿಗಳು ದೇವಸ್ಥಾನಕ್ಕೆ ಪೂಜೆಗೆ ಭೇಟಿ ನೀಡಿದ್ದು, ದೇವಸ್ಥಾನದ ಆವರಣದಲ್ಲಿ ಭಕ್ತಾದಿಗಳಿಗೆ ತಿಂಡಿ, ಊಟ, ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಆ ಮುಖಾಂತರ ದೇವರ ಆಶೀರ್ವಾದಕ್ಕೆ ಬರುವ ಹೋಗುವ ಭಕ್ತಾದಿಗಳು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಭಕ್ತರಿಗೆ ಯಾವುದೇ ತೊಂದರೆ ಇಲ್ಲದಂತೆ ಅವರಿಗೆ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಳ್ಳುವುದಕ್ಕೆ ಅಲ್ಲಿನ ದೇವಸ್ಥಾನದ ಆವರಣದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯಬಾರದೆಂದು ಮುಳಬಾಗಿಲಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ಮುಳಬಾಗಿಲಿನ ಪೊಲೀಸ್ ಇಲಾಖೆಯವರ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು ಶಾಸಕರು ಹಾಗೂ ಮುಳಬಾಗಿಲಿನ ಜನರು ಕೃತಜ್ಞತೆಯನ್ನ ಸಲ್ಲಿಸಿದ್ರು. ವೈಕುಂಠ ಏಕಾದಶಿ ಪೂಜೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಮೊರೆ ಹೋಗಿದ್ರು. ಹೂವಿನ ಅಲಂಕಾರದೊಂದಿಗೆ ದೇವರ ಮಂತ್ರದ ಮಂಗಳಾರತಿ ತಟ್ಟೆಯೊಂದಿಗೆ ಬರುವ ಜನರಿಗೆ ಸಂತೋಷದಿಂದ ದೇವಸ್ಥಾನಕ್ಕೆ ಆವರಣದಲ್ಲಿ ಸೃಷ್ಟಿಯಾಗಿತ್ತು. ತೃಪ್ತಿಯಿಂದ ಜನರು ಬಂದು ಭಕ್ತಿಯಿಂದ ಧ್ಯಾನ ಮಾಡಿ ದೇವರ ದರ್ಶನ ಪಡೆದು ಸಂತೋಷದಿಂದ ಪ್ರಸಾದವನ್ನ ಸ್ವೀಕರಿಸಿ ಆಶೀರ್ವಾದದೊಂದಿಗೆ ಆವರಣದಲ್ಲಿ ಪ್ರಸಾದದ ಮುಖಾಂತರ ಭಕ್ತಾದಿಗಳು ಹೊರಗೆ ಬಂದರು. ಬಹಳ ಸಂತೋಷದಿಂದ ಈ ವೈಕುಂಠ ಏಕಾದಶಿ ಹಮ್ಮಿಕೊಳ್ಳಲಾಗಿತ್ತು.
ಐತಿಹಾಸಿಕ ಕರ್ನಾಟಕ ರಾಜ್ಯದ ಮೂಡಲಬಾಗಿಲು ಮುಳಬಾಗಿಲಿನ ಇವತ್ತು ದ್ವಾದಶಿ ಇವತ್ತೇನು ಮುಳಬಾಗಿಲು ತಾಲೂಕಲ್ಲಿ ನಡೀತಾ ಇದೆ. ವಿಜೃಂಭಣೆಯಿಂದ ತಾಲೂಕಿನ ಎಲ್ಲ ಭಕ್ತಾದಿಗಳು, ರಾಜ್ಯ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು, ಕೋಲಾರ ಜಿಲ್ಲೆ ಎಲ್ಲ ಭಕ್ತಾದಿಗಳು ಬಂದು ಇವತ್ತೆಂದೂ ಕಂಡಿಲ್ಲಾರ್ತಕ್ಕಂಥ ಒಂದು ವೈಭವೀಕರಣ. ಇವತ್ತು ನಾನು ಇಷ್ಟು ವರ್ಷ ಮುಳಬಾಗಿಲಿದ್ದರೂ ಕೂಡ ಇವತ್ತು ಮಾಡಿರ್ತಕ್ಕಂಥ ಅಲಂಕಾರ ನಿನ್ನೆಯಿಂದ ನಾನು ಗಮನಿಸ್ತಾ ಇದ್ದೀನಿ. ಈ ಮುಳಬಾಗಿಲು ತಾಲೂಕಲ್ಲಿ ವಿಶೇಷವಾಗಿ ದೇವಸ್ಥಾನಗಳಿಗೆ ನಾನು ನಿನ್ನೆ ಸುಮಾರು ಎಲ್ಲ ಏಕಾದಶಿಗೂ ಎಲ್ಲ ಕಡೆ ಎಲ್ಲ ಹಳ್ಳಿಗೂ ಭೇಟಿ ಮಾಡಿದ್ದೆ. ಇವತ್ತು ದ್ವಾದಶಿ ನಮ್ಮಪ್ಪನ ಏನು ವೀರಾಂಜನೇಯ ಸ್ವಾಮಿ, ನನ್ನ ಮನೆ ದೇವರು, ಇವತ್ತು ನನ್ನನ್ನು ಇವತ್ತು ಈ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವರು ತುಂಬ ಅದ್ಭುತವಾಗಿ ಸಾಕಷ್ಟು ಜನ ಬೆಂಗಳೂರೆಲ್ಲ ಫ್ರೆಂಡ್ಸ್ ಎಲ್ಲ ಬಂದು ಹೋಗಿದ್ದಾರೆ. ಅವರೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಏನು ಪುಣ್ಯ ಮಾಡಿದ್ದೀನಿ ನಮ್ಮ ಒಂದು ಮುಳಬಾಗಿಲು ಅಂತ ಹೇಳ್ತಾರೆ. ಬಹುಶಃ ನಾನು ಈ ಮುಳಬಾಗಿಲು ತಾಲೂಕು ಬಂದಾಗಿದ್ದನು ಇಂಥ ವೈಭವೀಕರಣ, ಇಂಥ ವ್ಯವಸ್ಥೆಯನ್ನು ನಾನಂತೂ ಕಂಡಿರಲಿಲ್ಲ. ಸದಾ ಎಲ್ಲ ಅಧಿಕಾರಿಗಳು ಕೂಡ ಹೇಳ್ತಾ ಇದ್ದೆ, ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಇವತ್ತು ಅನ್ನಸಂತರ್ಪಣೆಯಿಂದ ಹಿಡಿದು ಯಾರೂ ಇವತ್ತು ಇಲ್ಲಿ ಬಂದು ವಾಪಸ್ ಹೋಗಬಾರ್ದು. ಇವತ್ತು ವಿಶೇಷವಾಗಿ ನಮ್ಮ ಸುಹಾಸು ಏನು ಈ ಒಂದು ಇದಕ್ಕೆ ಕಮಿಟಿಗೆ ಅಧ್ಯಕ್ಷ ಆದಾಗಿಂದ ಒಂದು ವಿಶೇಷವಾಗಿ ಅಣ್ಣ ಹಿಂಗೆ ಮಾಡೋಣ, ಅಣ್ಣ ಹಂಗೆ ಮಾಡೋಣ, ಇವತ್ತು ಒಂದು ಒಂದು ಮನೆ ಕಾರ್ಯಕ್ರಮ ಥರ ಅವರು ಹೇಗೆ ಥರ ಫೀಲ್ ಆಗ್ತಾರೆ ಅಂದ್ರೆ ಒಂದು ಮನೆ ಕಾರ್ಯಕ್ರಮ ಥರ. ಇದರಲ್ಲಿ ರಾಜಕಾರಣ ಮಾಡೋದು ಬೇಡ, ನನಗೆ ಇಷ್ಟ ಆಗಲ್ಲ ಅದು. ಒಳ್ಳೆ ವ್ಯಕ್ತಿಗಳು ಕೆಲಸ ಮಾಡಿದಾಗ ಅವ್ರಿಗೆ ಪ್ರಶಂಸೆ ಕೊಡೋದು ಭಗವಂತನ ಇಚ್ಛೆ, ಅದು ನಾವು ಕೊಡಲೇಬೇಕಾಗ್ತದೆ. ಸೊ ಖಂಡಿತವಾಗ್ಲೂ ಒಂದು ಏನು ನನ್ನ ಒಂದು ಕಲ್ಪನೆ ಇದೆಯಾ, ಕಲ್ಪನೆ ತಕ್ಕಂಗೆ ಸುಹಾಸ್ ಸರ್ ಕೂಡ ಸ್ಪಂದಿಸ್ತಾ ಇದ್ದಾರೆ. ಇವತ್ತು ನಮ್ಮ ಅಧಿಕಾರಿಗಳು ಸಹ, ನಮ್ಮ ಮುಜರಾಯಿ, ನಮ್ಮ RI ಇರ್ಬೋದು, ನಮ್ಮ ಅಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ನನಗೆಲ್ಲೂ ಕಡಿಮೆ ಆಗಬಾರ್ದು, ನಮ್ಮ ಭಕ್ತಾದಿ ಕಡಿಮೆ ಆಗಬಾರ್ದು, ಯಾರೋ ವೇಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಒಂದು ಸುಸೂತ್ರವಾಗಿ ಲೈನ್ ವ್ಯವಸ್ಥೆ ಮಾಡಿ, ಊಟದ ವ್ಯವಸ್ಥೆ ಮಾಡಿ, ವಿಶೇಷವಾಗಿ ಪೊಲೀಸ್ ಇಲಾಖೆಯಿಂದ ಹೆಣ್ಮಕ್ಳು ತೊಂದರೆ ಆಗ್ದಂಗೆ ಲಾಸ್ಟ್ ಒಂದು 2-3 ವರ್ಷದಿಂದ ಪುಂಡಾಟಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು, ಅವ್ರಿಗೂ ತೊಂದರೆ ಆಗ್ದಂಗೆ ಇವತ್ತು ಭಗವಂತ ನಮ್ಮ ಕೈಯಲ್ಲಿ, ಇವತ್ತು ಕಮಿಟಿ ಕೈಯಲ್ಲಿ, ತಾಲೂಕು ಆಡಳಿತ ಕೈಯಲ್ಲಿ ನೆರವೇರಿಸ್ಕೊತಾ ಇದ್ದಾರೆ. ಆ ಭಗವಂತನಿಗೆ ನಮ್ಮ ಕೈ ನಮ್ಮ ತಾಲೂಕು ಆಡಳಿತ ಕಡೆಯಿಂದ, ನಮ್ಮ ಕಮಿಟಿ ಕಡೆಯಿಂದ ಮಾಡಲಿಕ್ಕೆ ಅವಕಾಶ ಕೊಟ್ಟ ಆ ಭಗವಂತನಿಗೆ ಫಸ್ಟ್ thanks ಹೇಳ್ತಾ, ನಾನು ಒಂದೇ ಮಾತಾಡೋದು, ಭಗವಂತನ ವಿಚಾರದಲ್ಲಿ ನಾವು ರಾಜಕಾರಣ ಮಾಡೋಕ್ಕೆ ಹೋಗಬಾರ್ದು. ಇವತ್ತು ನಾನಾಗಲಿ ಉಳಿದಿರ್ತಕ್ಕಂಥ ಎಲ್ಲ ಶಾಸಕರು, ನಮ್ಮ ಕೋಲಾರ ಶಾಸಕರು ಅವರು ಹೇಳೋದೊಂದೇ, ರಾಜಕಾರಣದಲ್ಲಿ ರಾಜಕಾರಣ ಬಂದಾಗ ರಾಜಕಾರಣ ಮಾಡೋಣ, ದೇವಸ್ಥಾನ ವಿಚಾರಕ್ಕೆ ಬಂದಾಗ ನಾವೇನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ತುಂಬ ಅದ್ಧೂರಿಯಾಗಿ ಜನ ಫೋನ್ ಮಾಡಿ ಹೇಳ್ತಾವ್ರೆ, ತುಂಬ ಚೆನ್ನಾಗಿ ಮಾಡಿಸಿದ್ದೀರಾ, ತುಂಬ ಚೆನ್ನಾಗಿ ಮಾಡಿಸಿದ್ದೀರಾ ಅಂತ ಹೇಳ್ತಾವ್ರೆ. ಆ ಸ್ವಾಮಿಗೆ ನಾನು ಪಾತ್ರ ಹೇಳ್ತೀನಿ, ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ವೀರಾಂಜನೇಯ ಸ್ವಾಮಿಗೆ thanks ಹೇಳ್ತಾ, ನೋಡಿ ಹೆಂಗಿದೆ ನಾನು, ನೀವೇ ನೋಡ್ತಾ ಇದ್ದೀರ, ನಾನು ಹೇಳೋದು ಬೇಡ, ನೀವೇ ನೋಡ್ತಾ ಇದ್ದೀರಾ. ಬಹುಶಃ ಇದೇ ಥರ ಮುಂದೋಗ್ಲಿ, ಜನ ಬಂದವ್ರಿಗೆಲ್ಲ ಭಗವಂತನ ಆಶೀರ್ವಾದ ಸಿಗಲಿ, ಈ ಆಂಜನೇಯ ಸ್ವಾಮಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದು ಮಾಡಲಿ, ಈಗ ನಡೀತಕ್ಕಂಥ ವಿದ್ಯಮಾನಗಳಿಗೆ ಬೇಗ ತೆರೆ ಬೀಳಲಿ, ಈ ಆಂಜನೇಯ ಸ್ವಾಮಿ ಕಡೆಯಿಂದ ತೆರೆ ಬೀಳಲಿ, ಆದಷ್ಟು ಬೇಗ ಜನಕ್ಕೆ ನೆಮ್ಮದಿ ಸಿಗಲಿ, ಉತ್ತಮ ಕರ್ನಾಟಕ ರಾಜ್ಯ ಅಭಿವೃದ್ಧಿಗೆ ಈ ಸರ್ಕಾರ ಸ್ಪಂದಿಸಲಿ ಅಂತ ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರಿಗೂ ಅಣ್ಣ ತಮ್ಮಂದಿರಿಗೂ, ವಿಶೇಷವಾದ ಭಕ್ತರು ಕೂಡ ಇವತ್ತು ನನ್ನ ಶಾಸಕರ ಕಡೆಯಿಂದ, ತಾಲೂಕು ಆಡಳಿತ ಕಡೆಯಿಂದ ನಿಮಗೆ ಧನ್ಯವಾದ ತಿಳಿಸ್ತಾ, ಏನಾದರೂ ತಪ್ಪಿದ್ರೆ, ಈ ವರ್ಷ ತಪ್ಪಿದ್ರೆ ಅದನ್ನು ನಮಗೆ ತಿಳಿಸಿ, ನೆಕ್ಸ್ಟ್ ವರ್ಷ ಅದು ಸರಿಪಡಿಸ್ಕೊಳ್ತೀವಿ. ನಿಮ್ಮ ಒಂದು ನಿಮ್ಮ ಒಂದು ಸುರಕ್ಷತೆ ನಮ್ಮ ಆದ್ಯ ಕರ್ತವ್ಯ, ನಿಮ್ಮ ಯಾವುದೂ ತೊಂದರೆ ಆಗ್ದಂಗೆ ನೋಡ್ಕೊಳ್ತಕ್ಕಂಥ ನಮ್ಮ ಕರ್ತವ್ಯ ಅಂತ ಹೇಳ್ತಾ, ಈ ವ್ಯವಸ್ಥೆ ಮಾಡಿದ್ದಕ್ಕೆ ನನ್ನ ಕಮಿಟಿ ಎಲ್ಲ ಸದಸ್ಯರಿಗೂ ಹಾಗೂ ತಾಲೂಕು ಆಡಳಿತ ಮಂಡಳಿಯವರಿಗೂ ವಿಶೇಷವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಾಳೆ ಬರ್ತಕ್ಕಂಥ 22, 26ನೇ 2026ನೇ ಹೊಸ ವರ್ಷ, ಹೊಸ ವರ್ಷದಂಗೆ ಕಾಣಿ. ಯುವಕ ಮಿತ್ರರು ಬೇರೆ ದಾರಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಸರ್ವ ಏನು mulbagal ತಾಲೂಕಿನ ಎಲ್ಲ ನನ್ನ ನಾಗರಿಕ ಬಂದು ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಈ ವರ್ಷ ಎಲ್ಲ ಕೆರೆಗಳು ತುಂಬಿದೆ, ಮಾವು ತುಂಬಿದೆ, ರೇಷ್ಮೆ ತುಂಬಿದೆ, ಇವತ್ತು ರೈತರಲ್ಲೂ ಕೂಡ ಟೊಮೊಟೊ ತುಂಬಿದೆ, ರೇಟ್ ತುಂಬಿದೆ, ರಾಗಿ ತುಂಬಿದೆ. ಇದಕ್ಕಿಂತ ಸಂತೋಷ ಸುದ್ದಿ ಬರೋದಿಲ್ಲ. ಈ ವರ್ಷ ತುಂಬ ಹೊಸದಾಗಿದೆ, ಎಲ್ಲರ ಮನಸ್ಸಲ್ಲೂ ಕೂಡ ಮಂದಾಸ ಕೂಡಿದೆ, ಅಂದರೆ ಸಂತೋಷ ಕೂಡಿದೆ. ಇದೇ ಥರ ಪ್ರತಿ ವರ್ಷ ಕೂಡ ಕೂಡಲಿ. ನನಗೆ ಪ್ರತಿ ಕ್ಷಣ, ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಕೂಡ ಹೊಸದೇ, ಇದೆಲ್ಲ ಹೊಸದೇ. ಆದರೂ ಕೂಡ ಹೊಸ ವರ್ಷ ಬಂದಿದ್ದು ಆಚರಣೆ ಮಾಡ್ಕೊತ ಇದ್ದೀವಿ. ದಯವಿಟ್ಟು ಎಲ್ಲ ನನ್ನ ನಾಗರಿಕ ಬಂದು ಕೂಡ ಇನ್ನೊಬ್ಬರಿಗೆ ಅಹಿತರ ಕಡೆ ಘಟನೆ ಕೊಡದೆ ಇದನ್ನು ಒಳ್ಳೆ ರೀತಿ ಆಚರಣೆ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.